ಕರ್ನಾಟಕ ಸಂಗ್ರಾಮ ಸೇನೆಯ ಒಂದು ಕರ್ನಾಟಕ ಪರ ಸಂಘಟನೆಯವರು ಹೊಸ ವರ್ಷದಿಂದ ಇಲ್ಲೇ ನಮ್ಮ ಶಾಲೆ ಒಳಗನ ಒಂದು ಹೊಸ ವರ್ಷದ ಸಂಭ್ರಮವನ್ನು ಅತ್ಯಂತ ಸಂತೋಷದಿಂದ, ಸಡಗರದಿಂದ ಆಚರಣೆ ಮಾಡಿದರು. ಆ ಸಂದರ್ಭದೊಳಗೆ ಸಂಘಟನೆಯವರು ಸರ್ಕಾರಿ ಶಾಲೆಗಳಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಇಟ್ಕೊಳ್ತೀವಿ, ಸರ್ಕಾರಿ ಶಾಲೆಗಳು ಬೆಳಿಬೇಕು ಮತ್ತು ಉಳಿಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಅಂಥ ಒಂದು ಮಾತನ್ನು ಅತ್ಯಂತ ಪ್ರಾಮಾಣಿಕವಾಗಿ ಇವತ್ತು ಸಂಗ್ರಾಮ ಸೇನೆಯ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಜೊತೆಗೆ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಜೊತೆಗೆ ವೀರಭದ್ರೇಶ್ವರ ಒಂದು ಸಂಸ್ಥೆಯವರು ಕೂಡ, ಗ್ರಾಮೀಣಾಭಿವೃದ್ಧಿ ಸೇವಾ ಸಂಸ್ಥೆಯ ಸದಸ್ಯರು ಎಲ್ಲರೂ ಕೂಡ ಕೂಡಿಕೊಂಡು ಈ ಒಂದು ಸರ್ಕಾರಿ ಶಾಲೆಯ ಒಂದು ಸ್ವಚ್ಛತಾ ಕಾರ್ಯಕ್ರಮದ ಅಭಿಯಾನವನ್ನು ಹೊಸತನದಿಂದ ತಂದಿದ್ದಾರೆ.
ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿಗೊಳಿಸಬೇಕು ಮತ್ತು ಈ ಸ್ವಚ್ಛತೆಯನ್ನು ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಎಲ್ಲ ಸಂಘ ಸಂಸ್ಥೆಗಳು ಇವತ್ತಿನ ದಿವಸ ಸರ್ಕಾರಿ ಮಾದರಿ ಪ್ರೌಢಶಾಲೆಯಲ್ಲಿ, ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಿಜಕ್ಕೂ ಸಂತೋಷಕರವಾಗಿದೆ.
ಸರ್ಕಾರಿ ಶಾಲೆಗಳದಾವಲ್ಲ, ಅವು ನಮ್ಮ ನಿಮ್ಮೆಲ್ಲರ ಶಾಲೆಗಳು. ಯಾಕಂದರೆ ಇಲ್ಲಿ ಎಲ್ಲ ನಮ್ಮ ನಿಮ್ಮೆಲ್ಲರ ಮಕ್ಕಳು ಓದ್ತಾವು. ಈ ಸರ್ಕಾರಿ ಶಾಲೆ ಅಭಿವೃದ್ಧಿ ಆಗ್ಬೇಕು, ಸ್ವಚ್ಛತೆಗೊಳಿಸ್ಬೇಕು. ಇವು ಎಷ್ಟು ಅಭಿವೃದ್ಧಿ ಪಡಿಸ್ತಾವೋ ಅಷ್ಟು ಮಕ್ಕಳ ಶಿಕ್ಷಣ ಅಭಿವೃದ್ಧಿ ಆಕೈತಿ. ಆ ನಿಟ್ಟಿನಲ್ಲಿ ನಾವು ಧಾರವಾಡ ಜಿಲ್ಲಾ ರೈತ ಸಂಘದ ವತಿಯಿಂದ ಹಾಗೂ ಸಂಗ್ರಾಮ ಸೇನೆ, ಮಕ್ಕಳ ಸಾಹಿತ್ಯ ಪರಿಷತ್ತು ಹೀಗೂ ಇತರೆ ಸಂಘಟನೆಗಳು ಕೂಡಿಕೊಂಡು ಇಂಥ ಒಂದು ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದು ಎಲ್ಲರೂ ಒಂದು ಸಂತೋಷವಾದಂಥ ವಿಷಯ ಐತಿ. ಇದಕ್ಕೆ ನಿಮ್ಮ ನಿಮ್ಮ ಊರಲ್ಲಿರುವಂಥ ಶಾಲೆಗಳಿಗೆ ನೀವು ಕೂಡ ಇದಕ್ಕೆ ಕೈ ಜೋಡಿಸ್ರಿ ಅನ್ನುವಂಥ ಮಾತನ್ನು ಧಾರವಾಡ ಜಿಲ್ಲೆ ಇರುವಂಥ ಎಲ್ಲ ರೈತರಿಗೆ ಹಾಗೂ ಶಿಕ್ಷಣ ಅಭಿಮಾನಿಗಳಿಗೆ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೇನೆ.
ಈ ಮಕ್ಕಳ ಸಾಹಿತ್ಯ ಪರಿಷತ್ತಿಂದ ಮತ್ತು ಎಲ್ಲ ಸಂಘಟನೆಗಳು ಸೇರಿಕೊಂಡು ಮಕ್ಕಳು ಒಳ್ಳೆಯ ರೀತಿಯಿಂದ ಆರೋಗ್ಯವಂತರಾಗಿರ್ಬೇಕಂತೇಳಿ ಇವತ್ತಿನ ಕಾರ್ಯಕ್ರಮ ಸ್ವಚ್ಛತೆ ಕಾರ್ಯಕ್ರಮ ಒಳ್ಳೆಯ ವಿಶೇಷವಾದಂಥ ಕಾರ್ಯಕ್ರಮ.
ಇವತ್ತು ಸಾಕಷ್ಟು ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳ ಮುಚ್ಚುವಂಥ ಕಾರ್ಯ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಯಾಕಂದ್ರೆ ಕನ್ನಡ ಶಾಲೆ ಎಲ್ಲಿ ನೋಡಿದ್ರು ಕನ್ನಡ ಶಾಲೆಗೆ ಅನುದಾನ ಕೊರತೆ ಮತ್ತು ಕನ್ನಡ ಶಾಲೆಗೆ ಒಂದು ಪ್ಯೂನ್ ಕೆಲಸ ಹಿಡ್ಕೊಂಡು ಪ್ರತಿಯೊಂದೂ ಪೋಸ್ಟ್ಗಳು ಖಾಲಿ ಅದಾವೆ. ಆದ್ರೆ ಇವತ್ತು ಪ್ರೈವೇಟ್ ಸ್ಕೂಲಿಗೆ ಎಲ್ಲ ಮಕ್ಕಳನ್ನು ಸೇರಿಸಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಕನ್ನಡ ಶಾಲೆಯನ್ನು ಮರೆತಿರುವಂಥ ಕೆಲಸ ಆಗೈತಿ. ಅದಕ್ಕೆ ನಾವು ಇವತ್ತು ಕರ್ನಾಟಕ ಸಂಗ್ರಾಮ ಸೇನೆಯಿಂದ ನಮ್ಮೆಲ್ಲ ಕರ್ನಾಟಕ ಸಂಗ್ರಾಮ ಸೇನೆಯ ಎಲ್ಲ ಕಾರ್ಯಕರ್ತರು ಮತ್ತು ಶಿಕ್ಷಕರು ಒಂದ ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತು ಚುಟುಕ ಸಾಹಿತ್ಯ ಪರಿಷತ್ನವರು ಮತ್ತು ಪತ್ರಿಕಾ ರಂಗದವರು ಎಲ್ಲರೂ ಸೇರಿ ಇವತ್ತು ನಾವು ಕನ್ನಡ ಶಾಲೆ ಉಳಿಸಿ ಕನ್ನಡ ಶಾಲೆ ಬೆಳೆಸಿದ್ದು ಇವತ್ತಿನಿಂದ ನಾವು ಈ ಒಂದು ಸ್ವಚ್ಛತಾ ಅಭಿಯಾನ ಹಮ್ಮಿಕೊಂಡು ಕನ್ನಡ ಶಾಲೆಗಳನ್ನ ಆಚರಣೆ ಮಾಡ್ತೀವಿ. ಇವತ್ತು ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ಎಲ್ಲ ಕಾರ್ಯಕರ್ತರು ಹೆಮ್ಮೆಯಿಂದ ವಿಷಯ.
ನಮ್ಮ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ಕಲಘಟಗಿಗೆ ನಮ್ಮ ಕನ್ನಡ ಸಂಗ್ರಾಮ ಸೇನೆಯ ತಾಲೂಕಾಧ್ಯಕ್ಷರಾದಂಥ ಸಾತಪ್ಪ ಕುಂಕೂರವರ ನೇತೃತ್ವದಲ್ಲಿ ಅವರ ಎಲ್ಲ ತಂಡದ ಬಳಗ ಹಾಗೂ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಒಡೆಯರವರು ಎಲ್ಲರೂ ಸೇರಿಕೊಂಡು ಈ ಒಂದು ಸರ್ಕಾರಿ ಶಾಲೆ ಉಳಿಬೇಕು, ನಾವು ಈ ಒಂದು ಶಾಲೆಗೆ ಏನನ್ನಾದರೂ ನಮ್ಮ ಅಳಿಲು ಸೇವೆಯನ್ನು ಸಲ್ಲಿಸಬೇಕು ಅಂಥೇಳಿ ಅವರೇನು ಹಿಂದಿನ ದಿನ ಒಂದಿನ ನಮ್ಮಲ್ಲಿ ಒಂದು ಹುಟ್ಟುಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಬಂದಾಗ ಹೇಳಿದ್ರು, ನಾವು ಒಂದಿನ ಆದರೂ ಈ ಶಾಲೆಗೆ ನಮ್ಮ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿಕೊಟ್ಟು ನಮ್ಮ ಸೇವೆಯನ್ನು ಸಲ್ಲಿಸ್ತೀವಿ ಅಂತೇಳಿ. ಅದೇ ರೀತಿಯಾಗಿ ಇವತ್ತಿನ ದಿನ ಎಲ್ಲ ತಂಡದ ಸದಸ್ಯರು, ಅಧ್ಯಕ್ಷರು ಬಂದು ನಮ್ಮ ಶಾಲೆಯ ಸ್ವಚ್ಛತಾ ಕಾರ್ಯವನ್ನು ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆ ವತಿಯಿಂದ, ನಮ್ಮ ಇಲಾಖೆ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.